ಅಂಥ ಸಿನಿಮಾದ ಹೀರೋ ಅಂಬರೀಷ್. ಅಂಬರೀಷ್ ಅವರನ್ನು ನಾನು ಪ್ರಥಮ ಬಾರಿ ಭೇಟಿಯಾದ ಒಂದು ಸನ್ನಿವೇಶವನ್ನು ನಾನು ನಿಮಗೆ ಹೇಳ ಹೇಳಬೇಕಾಗ್ತದೆ. ಯಾಕಂದರೆ ಒಬ್ಬ ಒಬ್ಬ ವ್ಯಕ್ತಿ ತೆರೆಯ ಮುಂದೆ ಮತ್ತು ತೆರೆಯ ಹಿಂದೆ ಹೇಗಿರ್ತಾರೆ ಎಂಬುದಕ್ಕೆ ಈ ಒಂದು ಸಣ್ಣ ಒಂದು ಉದಾಹರಣೆಯನ್ನು ಕೊಟ್ಟುಕೊಂಡು ಮುಂದುವರಿತೇನೆ. ಆಗ ನಾನು ಎಮ್ ಎ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದ ಹೊಸ್ತು. ನಾನು ಏನೇ ಬರೆದ್ರೂ ಕೂಡ ಒಂದು ಪತ್ರಿಕೆ ಪ್ರಿಂಟ್ ಮಾಡ್ತಾಯಿತ್ತು. ಇಲ್ಲಿ ಬಂದಾಗ ಕೋಕಿಲ ಮೋಹನ್ ಅವರು ಸಿಕ್ಕಿದ್ರು ನನಗೆ. ಗಾಂಧಿನಗರದ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಹೋಗಿ ಒಂದು ಸಂದರ್ಶನ ಮಾಡಿ ಉದಯವಾಣಿ ಕಳಿಸಿದೆ. ಉದಯವಾಣಿಯಲ್ಲಿ ಅದು ಪ್ರಿಂಟ್ ಆಯಿತು. ಪ್ರಾಯಶಃ ಕೋಕಿಲ ಮೋಹನ್ ಅವರ ಪ್ರಥಮ ಸಂದರ್ಶನದ ಕಾಪಿ ಅದು ಉದಯವಾಣಿಯಲ್ಲಿ ಪ್ರಿಂಟ್ ಆಗಿರೋದು. ಇವತ್ತಿಗೂ ಕೋಕಿಲ ಮೋಹನ್ ಫೋನ್ ಮಾಡಿದಾಗ ಅದನ್ನು ಜ್ಞಾಪಿಸ್ತಾರೆ. ಹಾಗೆ ಇನ್ನೊಬ್ಬರನ್ನು ಭೇಟಿಯಾಗೋಣ ಅಂತ ಅಂಬರೀಷ್ ಎಲ್ಲಿದ್ದಾರೆ ಅಂತೇಳಿ, ಆಗ ಈ ಮಟ್ಟಕ್ಕೆಲ್ಲ ಇದಾಗಿರಲಿಲ್ಲ ಅಂಬರೀಷ್. ಭೇಟಿಯಾಗೋಣ ಅಂತ ಯಾರ ಹತ್ರ ಕೇಳಿದೆ, ಪಿ ಆರ್ ಹತ್ರ. ಅವರು ಹೇಳಿದರು ನಮ್ಮ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿದ್ದಾರೆ ಅವರು ಅಂತ. Room number two three four, ಎರಡು ಮೂರು ನಾಲ್ಕು ಅಂದರೆ ಒಂಬತ್ತು ಬರಬೇಕು. ಆ ಸಂಖ್ಯೆ ಸೇರಿದಾಗ ಒಂಬತ್ತು ಬರಬೇಕು. ಆ ಅಂಥ ಒಂದು ರೂಮ್ನಲ್ಲಿ ಅವರು ವಾಸ ಇದ್ದಾರೆ ಅಂತ. ನಾನೇನು ಮಾಡಿದೆ, ಅವ್ರು ಯಾವ ಹೊತ್ತಿಗೆ ಬರ್ತಾರ ಯಾವ ಹೊತ್ತಿಗೆ ಹೇಳ್ತಾರೆ ಅಂತ ಗೊತ್ತಾಗಿಲ್ಲ. ಸೀದಾ ಹೋದೆ ಸ್ಟ್ರೈಟ್. ಯಾ ನಾನು ಸಾಮಾನ್ಯವಾಗಿ ಯಾರೇ ತಾರೆಯರನ್ನು ಭೇಟಿಯಾದಾಗ ಮಾತಾಡಲಿಕ್ಕೆ ಹೋಗುವಾಗ ಫೋನ್ ಮಾಡಲ್ಲ, ಅಪಾಯಿಂಟ್ಮೆಂಟ್ ತಗೊಳ್ಳೋದು ಅದೆಲ್ಲ ನನಗೆ ಇಲ್ಲ. ಸುಮ್ಮನೆ ಹೋಗೋದು, ಸಿಕ್ಕಿದರೆ ಉಂಟು, ಇಲ್ಲದೇ ಇರಲಿಲ್ಲ, ನೋ ಪ್ರಾಬ್ಲಮ್. ವುಡ್ಲ್ಯಾಂಡ್ಸ್ಗೆ ಹೋದೆ, ರೂಮ್ ನಂಬರ್ ನೋಡಿಕೊಂಡೆ, ನಾಕ್ ಮಾಡಿದೆ ಡೋರು. ನಾಕ್ ಮಾಡಿದಾಗ ಏನು ಆ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ. ಎಲ್ಲ ಬಾಗಿಲು ನಾಕ್ ಮಾಡೋ ಬಾಗಿಲು ಓಪ ಓಪನ್ ಆಯಿತು, ತನ್ನಷ್ಟಕ್ಕೆ ಓಪನ್ ಆಯಿತು. ಓಪನ್ ಆಯಿತು ಏನು ಅಂತೇಳಿ ಒಳಗೆ ಹೋದೆ. ಒಳಗೆ ಹೋದರೆ ಎರಡು ಬಾಡಿ ಅಲ್ಲಿ ಮಲ್ಕೊಂಡಿದೆ ಹೀಗೆ ಮಂಚದ ಮೇಲೆ, ಫುಲ್ಲು ಮುಸ್ಕಾಕೊಂಬಿಟ್ಟಿದ್ದಾರೆ. ಏನಪ್ಪ ಇದು, ಹೇಗೆ ಇವರನ್ನು ಎಬ್ಬಿಸೋದು, ಏನು ಕತೆ? ಅಲ್ಲಿಂದಲೇ ನನಗೆ ಗೊತ್ತಾಯಿತು, ಓ ಅಂಬರೀಷ್ ಲೇಟು ಲೇಟ್ ಲತೀಫ್ ಅಂತ. ಯಾರನ್ನು ಇದು ಮಾಡೋಣ ಅಂತೇಳಿ ಮೆಲ್ಲ ಒಂದು ರಗ್ಗನ್ನು ಎಳೆದೆ. ಎಳೆದ ನನ್ನ ಅದೃಷ್ಟಕ್ಕೆ ಅದು ಅಂಬರೀಷ್. ಯಾರದು? ನಾನು ಗಣೇಶ್ ಕಾಸರಗೋಡು. ಏನು ನನ್ನ ನೋಡಲಿಕ್ಕೆ ಕಾಸರಗೋಡಿಂದ ಬಂದುಬಿಟ್ಟೇನೋ ಅಂತ. ಆವಾಗಲಿಂದಲೇ ಗೊತ್ತಲ್ಲ ಅಂಬರೀಷ್ ಇರುವ ರೀತಿ. ಅದಲ್ಲಿ ಪಕ್ಕದಲ್ಲಿ ಯಾರು ಅಂತ ಕೇಳಿದೆ. ಅದು ನನ್ನ ಫ್ರೆಂಡ್ ಅಶೋಕ್ ಅಂತ. ನಿನ್ನೆ ರಾತ್ರಿ ರಾತ್ರಿ ನಾನು ಮಲ್ಕೊಂಡಿದ್ದೆ ಬೆಳಗ್ಗೆ, ಈಗ ಈ ನಿದ್ದೆ ಮೂಡಿನಲ್ಲಿದ್ದೀನಿ, ನೀ ಏನು ಬಂದಿದ್ದು ಸಂದರ್ಶನ? ಏ ಸುಮ್ಮನೆರಾ, ಸಂದರ್ಶನ ಯಾರಿಗೆ ಬೇಕು, ನೀ ಬಾ ಎಂಜಾಯ್, ಕಾಫಿ ಕುಡಿತೀಯಾ, ಟೀ ಕುಡಿತೀಯಾ? ಇಲ್ಲ, ಎರಡೂ ಇಲ್ಲ, ಎರಡೂ ಕುಡಿಯಲ್ಲ, ಮತ್ತೇನು ಕುಡಿತೀಯಾ ಅಂತ ಒಂದು ಬೀರಿಂದ ಒಂದು ಬಾಟ್ಲ್ ತಂದು ಟೀಪಾಯ್ ಮೇಲೆ ಇಟ್ಟರು. ಟೀಪಾಯ್ ಮೇಲೆ ಇಟ್ಟು ನನಗೆ ಆಶ್ಚರ್ಯ, ವಿಸ್ಕಿ ರಮ್ಮ ಎಂಥದ್ದೋ ಇರಬೇಕದು, ಗೊತ್ತಿಲ್ಲ. ಇದು ಒಂದು ಗ್ಲಾಸ್ ತಂದರು, ಹಾಗೆ ಒಂದು ಪೆಗ್ ಕುಡೀರಿ ಅಂತ ಹೇಳಿದ್ರು. ಏನು ಸ್ವಾಮಿ ಇದು, ಏನು ಏನು ತಿಳ್ಕೊಂಡ್ರಿ ನೀವು? ಈ ಬೆಳ್ಳಂ ಬೆಳಗ್ಗೆ ಬೆಳ್ಳ ಬೆಳಗ್ಗೆ ಅಂತಲ್ಲ, ಸಂಜೆ ಅಲ್ಲ ರಾತ್ರಿ ಯಾವತ್ತೂ ಕೊಟ್ಟರು ಕೂಡ ನಾನು ಕುಡಿಯೋ ಮನುಷ್ಯ ಅಲ್ಲ, ಅವರಿಗೆ ಅದು ಗೊತ್ತಿಲ್ಲ. ಸೊ ಕುಡೀರಿ ಅಂತೇಳಿ. ಇಲ್ಲ ನಾನು ಕುಡಿಯಲ್ಲ, ಹಾಗಿದ್ರೆ ಇನ್ನೊಂದು ಕೆಲಸ ಮಾಡಿ ಅಂತೇಳಿ ಇನ್ನೊಂದು ಬೀರಿಂದ ಒಂದು ಮಾವಿನ ಹಣ್ಣು ತೊಗೊಂಬಂದರು, ಆಲ್ಫೋನ್ಸಾ ಮ್ಯಾಂಗೋ. ಅದನ್ನು ಕಟ್ ಮಾಡಿ ಅಲ್ಲಿಟ್ಟರು. ಅವ್ರು ಹೇಳಿದ್ದೇನೆಂದರೆ, ಈ ರಮ್ಮು ರಮ್ಮು ಜೊತೆ ಆಲ್ಫೋನ್ಸಾ ಮಾವಿನ ಹಣ್ಣು ಟೇಸ್ಟ್ ಇದೆಯಲ್ಲ ಸೂಪರಾಗಿರ್ತದೆ ಅಂತೇಳಿ ಅಂಬರೀಷ್ ನನಗೆ ಆಸೆ ಮಾಡಿಸ್ಲಿಕ್ಕೆ ನೋಡಿದರು. ನನಗೆ ಅದು ಯಾವ ಕಾಂಬಿನೇಷನ್ ಅಂತ ಅರ್ಥ ಆಗಿಲ್ಲ. ಅಷ್ಟೇ, ಒಂದು ಸಂದರ್ಶನ ಅಂತೇಳಿ. ಸಂದರ್ಶನ ಏನು ಬೇಡ, ನೀನು ಹೋಗಿ ಇನ್ನೊಂದು ಸಲ ಸಿಗೋಣ ಅಂತೇಳಿದರು. ಅಂಥೇಳಿ ಆ ಹಾಕಿರೋ ಪೆಗ್ಗನ್ನು ತಾವೇ ಕುಡಿದ್ರು. ತಾವೇ ಕುಡಿದು ವಾಪಸ್ ಅಲ್ಲಿ ಮಲ್ಕೊಂಡ್ರು. ನಾನು ಯಾಕೆ ಬಂದೆ, ಏನಕ್ಕೆ, ನನಗೊಂದು ಅರ್ಥ ಆಗಿಲ್ಲ, ಈ ಸಂದರ್ಶನ ಏನು ಬರೆಯೋದು ಅಂತ. ಸೀದಾ ಹೋದೆ, ಅಲ್ಲಿ ಏನು ನಡೀತು ಅದನ್ನೇ ಒಂದು ನನಗೇನು ಹೇಳಿದ್ನೋ ಅದನ್ನೇ ಅಕ್ಷರ ರೂಪದಲ್ಲಿ ಬರೆದೆ. ಅದು ಪ್ರಿಂಟಾಯಿತು, ಅದೇ ಉದಯವಾಣಿಯಲ್ಲಿ ಪ್ರಿಂಟಾಯಿತು. ಪ್ರಿಂಟಾದ್ದು ನಾನು ನೋಡ್ತಾ ಇದ್ದಂಗೆ ಯಾವುದೇ ಸಂದರ್ಶನದಿಂದ ತುಂಬ ಚೆನ್ನಾಗಿ ಬಂದ್ಬಿಡ್ತದು. ಸೊ ನನಗೆ ಭಯ ಏನಂದರೆ, ಎಲ್ಲಾದರೂ ಅಂಬರೀಷ್ ಸಿಕ್ಕಿದ್ದ ದಾರಿಯಲ್ಲಿ ಬೈದು ಬಿಡ್ತಾನ ಅಂತ ನನಗೊಂದು ಆತಂಕ ಇತ್ತು. ಇಲ್ಲ, ಹಾಗೇನಾಗಿಲ್ಲ. ಅಲ್ಲಿಗೆ ಪ್ರಥಮ ಭೇಟಿ ಇದೆಯಲ್ಲ, ಸುಲಲಿತವಾಗಿ ಸುಲಭವಾಗಿ ಆಲ್ಫೋನ್ಸಾ ಮ್ಯಾಂಗೋ ರಮ್ಮು ಕಾಂಬಿನೇಷನ್ ಏನು ನನಗಿಲ್ಲದಿದ್ದರೂ ಕೂಡ ಅದನ್ನು ಎರಡನ್ನ ಅಂಬರೀಷ್ ಮಾಡಿ ಹೊದ್ದು ಮಲ್ಕೊಂಡಿದ್ದ ಆ ದೃಶ್ಯ ಇನ್ನೂ ನನ್ನ ಕಣ್ಣಲ್ಲಿದೆ. ಆಗ ನಾನು ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಈ ಕಡೆ ಹೊಸಕರಹಳ್ಳಿಯಲ್ಲಿದ್ದೆ. ಹೊಸಕರಹಳ್ಳಿಯಿಂದ ಹಾಗೆ ಹೋಗ್ತಾ ಜಯನಗರ ಮೂಲಕ ಸಂಯುಕ್ತ ಕರ್ನಾಟಕ ಆಫೀಸಿಗೆ ಹೋಗ್ಬೇಕು. ಹೋಗ್ತಾ ಯಾವುದೋ ಒಂದು ಜಂಕ್ಷನ್ನಲ್ಲಿ ರೆಡ್ ಲೈಟ್ ಬಂತು. ನಂದೊಂದು ಸಣ್ಣ ಗಾಡಿ, ಅದು ಸ್ಟಾರ್ಟ್ ಆಗಲ್ಲ. ಸ್ಟಾರ್ಟ್ ಆಗಬೇಕಿದ್ರೆ ನಾನು ಒದ್ದಾಡಬೇಕು, ತುಳಿಬೇಕು. ಅಲ್ಲೆಲ್ಲ ನಿಂತು ಸಿಗ್ನಲ್ ಹತ್ರ ರೆಡ್ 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 ಸಿಗ್ನಲ್ ಬಂತು, ನಿಲ್ಲಿಸ್ಬಿಟ್ಟೆ. ನಿಲ್ಲಿಸಿ ಆಚೆ ಈಚೆ ನೋಡ್ತಾನೆ, ಪಕ್ಕದಲ್ಲಿ ಕಾರ್ನಲ್ಲಿ ಅಂಬರೀಷ್ ಇದ್ದಾರೆ. ಅಂಬರೀಷ್ ಸುಮ್ಮನೆ ನೋಡಿದೆ, ಹೈ ಬ್ರದರ್ ಅಂತೇಳಿದ್ರು. ಅದು ಕಿಟಕಿ ಇದು ಗ್ಲಾಸನ್ನು ಕೆಳಗಿಳಿಸಿ ಒಂದು ಚಾಕ್ಲೇಟ್ ಕೊಟ್ಟರು. Thank you sir ಅಂತ ಹೇಳಿದೆ. Thank you ಅಂತ ಹೇಳಿದ್ರೆ ಹೇಳಿ ಅವರು ಹೊರಟುಬಿಟ್ರು. ಸಿಗ್ನಲ್ ಆಯಿತು, ಅಂಬರೀಷ್ ಹೊರಟ್ಬಿಟ್ರು. ಸೊ ಮನುಷ್ಯ ಎಲ್ಲಿ ಹೇಗೆ ಇರಬೇಕು, ಯಾವ ರೀತಿ ಹೃದಯವಂತನಾಗಿರಬೇಕು, ಹೃದಯವಂತಿಕೆ ಅಂದರೆ ಏನು ಅಂಥೇಳಿ ನಾನು ಅಂಬರೀಷ್ ಅವರಿಂದ ನಾನು ತಿಳ್ಕೊಂಡಿದ್ದೆ. ಏನಂದರೆ, ಸಿಕ್ಕಾಪಟ್ಟೆ ರ್ಯಾಶ್, ಸಿಕ್ಕಾಪಟ್ಟೆ ಉಡಾಫೆ, ಸಿಕ್ಕಾಪಟ್ಟೆ ಬೈಗಳ, ಇದೆಲ್ಲ ಒಂದು ಮೊತ್ತನೇ ಅಂಬರೀಷ್. ಇದಾಯಿತಾ, ಇದೊಂದು ಘಟನೆ. ಇನ್ನೊಂದು ಘಟನೆ ಏನಪ್ಪ ಅಂದರೆ, ಅಭಿಮಾನಿ ಪ್ರಕಾಶನದಲ್ಲಿ ನಾನು ಸು ಸಂಯುಕ್ತ ಕರ್ನಾಟಕ ಬಿಟ್ಟ ಮೇಲೆ ಅಭಿಮಾನಿ ಪ್ರಕಾಶನಕ್ಕೆ ಬಂದೆ. ಅಲ್ಲಿ ಅರಗಿಣಿ, ಈ ಸಂಜೆ ಎಲ್ಲ ಪತ್ರಿಕೆಗಳಿತ್ತು. ಅದರೆಲ್ಲ ಇನ್ಚಾರ್ಜ್ ಆಗಿರುವಂಥ ಸಂದರ್ಭದಲ್ಲಿ ಒಂದು ಸಲ ಪ್ರೆಸ್ ಮೀಟ್ ಆಯಿತು. ಅಭಿಮಾನಿ ಪ್ರಕಾಶನದೇ ಒಂದು ಹೋಟೆಲ್ ಇದೆ, ವಸತಿ, ಅಭಿಮಾನಿ ವಸತಿ ಅಂತೇಳಿ. ಅಲ್ಲಿ ಪ್ರೆಸ್ ಮೀಟ್. ಸಾಮಾನ್ಯವಾಗಿ ಪ್ರೆಸ್ ಮೀಟ್ ಅದು ಅಂಬರೀಷ್ ಸಿನಿಮಾದ ಪ್ರೆಸ್ ಮೀಟ್.
ಪ್ರೆಸ್ ಮೀಟ್ ಆದಮೇಲೆ ಊಟದ ವ್ಯವಸ್ಥೆ ಅಂತ ಸಾಮಾನ್ಯವಾಗಿರೋದು. ಆದರೆ ಇಲ್ಲಿ ಅಂಬರೀಷ್ ಯಾವಾಗ ಬರ್ತಾರೋ ಏನಂತ ಕಾದು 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 ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಆಗೋಯಿತು. ಲೇಟ್ ಲತೀಫ್ ಅಂತ ನಾನು ಮೊದಲೇ ಹೇಳಿದ್ದೀನಿ, ಅವರು ಬರುವಷ್ಟೊತ್ತಿಗೆ ನಾವು ಊಟ ಮಾಡಿಬಿಡೋಣ ಅಂತ ಪಿ ಆರ್ ಒತ್ತಾಯ ಮಾಡಿ ಊಟ ಮಾಡಿದ್ವಿ. ಊಟ ಮಾಡಿ ಅಷ್ಟರಲ್ಲಿ ಅಂಬರೀಷ್ ಬಂದರು. ಬಂದು ಹಾಯ್ ಗೆಳೆಯರೇ ಹೇಗಿದ್ರಿ ಅಂತೇಳಿದೆ. ಈ ಈ ಸಮೂಹದಲ್ಲಿರುವಾಗ ತುಂಬ ಕೆಟ್ಟ ಮಾತೆಲ್ಲ ಬರಲ್ಲ, ಅದವ್ರಿಗೆ ಗೊತ್ತು ಯಾವ ಕಡೆ ಆಡಬೇಕು ಯಾವ ಕಡೆ ಆಡಬಾರ್ದು ಅಂತೇಳಿ. ಸೊ ಅಲ್ಲೆಲ್ಲ ಮಾತಾಡ್ಸ್ಕೊಂಡ್ಬಂದು ನನ್ನ ಹತ್ರ ಬಂದರು. ನನ್ನ ಹತ್ರ ಬಂದು ಹೆಗಲ ಮೇಲೆ ಹೀಗೆ ಕೈ ಹಾಕಿದರು, ಹತ್ರ ಹತ್ರ ಮುಖ ಇಲ್ಲೇ ಬರ್ತದೆ. ಬ್ರದರ್ ಹೇಗಿದ್ರಿ? ಚೆನ್ನಾಗಿದ್ದೀನಿ. ಮನೇಲೆಲ್ಲ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ. ನಿಮ್ಮ ಜಾಬು, ಸಂಬಳ ಇದೆಲ್ಲ ಕೇಳಲಿಕ್ಕೆ ಶುರು ಮಾಡಿದರು. ನನಗೆ ಆವರೆಗೆ ಯಾರೂ ಇದು ಕೇಳಿದ್ದೇ ಇಲ್ಲ. ನೋಡಿ, ಒಬ್ಬ ಜರ್ನಲಿಸ್ಟ್ ಹೇಗಿದ್ದಾನೆ ಅಂತ ಯಾರಾದರೂ ಕೇಳ್ತಾರಾ? ಯಾರೂ ಕೇಳಲ್ಲ. ಅವನು ಅವನ ಪಾಡು, ಊಟ ಇದೆಯೋ ಇಲ್ವೋ ಅಂತ ವಿಚಾರಿಸುವಂಥ ಒಂದು ಗುಣ, ಹೃದಯವಂತಿಕೆ ಅಂಬರೀಷ್ ಹತ್ತಿತ್ತು. ಅಕಸ್ಮಾತ್ ಹೇಳಿದರು, ಮಧ್ಯದಲ್ಲಿ ಕೇಳಿದರು, ಬ್ರದರ್ ಒಂದು ಮಾತು ಹೇಳ್ತಾನೆ, ತಪ್ಪು ತಿಳಿಬೇಡಿ, ನಿಮ್ಗೆ ಏನಾದರೂ ಅವಶ್ಯಕತೆ ಇದ್ದರೆ ನನ್ನ ಹತ್ರ ಹೇಳಿ, ನಾನು ಸಹಾಯ ಮಾಡ್ತೇನೆ. ಬಾ ಸ್ಪಷ್ಟವಾಗಿ ಹೇಳಿದ ಮಾತು ಅಂಬರೀಷ್. ನನಗೆ ನಿಜಕ್ಕೂ ಅದು ಬೇರೆ ಒಂದು ರೀತಿಯ ಸಂಪರ್ಕ ಆಗೋಯಿತು. ಅಂಬರೀಷ್ ಯಾರು ಕುಡ್ಕ, ಮಹಾ ಕುಡ್ಕ, ಹುಂಬ, ಸ್ಕೋಪಿಷ್ಟ, ಅಶ್ಲೀಲವಾಗಿ ಮಾತಾಡ್ತಾನೆ, ಇದೆಲ್ಲ ಮನುಷ್ಯನ ಇದು ನಂತರ ಮಾತಾಡ್ತಿರೋದು ಅಂತೇಳಿ. ಸರ್ ದಯವಿಟ್ಟು ಏನೂ ಬೇಡ, ನಿಮ್ಮ ಪ್ರೀತಿ ಸಾಕು, ನಿಮ್ಮ ಗೌರವ ಸಾಕು, ಅದಕ್ಕಿಂತ ಹೊರತಾಗಿ ನನಗೆ ಇನ್ನೇನೂ ಬೇಡ. ಆದರೆ ಒಂದು ಮಾತು ಹೇಳ್ತೀನಿ, ಅಕಸ್ಮಾತ್ ನೀವು ಕೊಡೋದೇ ಆಗಿದ್ದರೆ ಯಾರೋ ಒಬ್ಬ ಅಸಹಾಯಕ ಕಲಾವಿದ ಇರ್ತಾರೆ, ನಾನು ನಾನು ಬರಿತಿದ್ದಿದ್ದು ಅದನ್ನೇ. ನಿಜ ಹೇಳಬೇಕು ಅಂದರೆ ನನ್ನ ನಲವತ್ತೈದು ವರ್ಷದ ವೃತ್ತಿ ಬದುಕಿನಲ್ಲಿ ನಾನು ಒಂದೇ ಪತ್ರಿಕೆಯಲ್ಲಿ ಯಾವತ್ತೂ ನಿಂತವನಲ್ಲ. ನಲವತ್ತೈದು ವರ್ಷಗಳಲ್ಲಿ ನಲವತ್ತೈದು ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ದೇನೆ. ಹಾಗೆ ಕೆಲಸ ಮಾಡಿದ ಇನ್ನೊಂದು ಪತ್ರಿಕೆ ವಿಜಯ ಕರ್ನಾಟಕ. ವಿಜಯ ಕರ್ನಾಟಕ ಆಗ ಚಾಮರಾಜಪೇಟೆ ಆಫೀಸು ಅಲ್ಲಿತ್ತು. ಅಲ್ಲಿ ಸಿನಿಮಾ ವಿಭಾಗದ ಮುಖ್ಯಸ್ಥ ನಾನು. ಸೊ ನಮ್ಮ ಎಡಿಟರ್ ಭಟ್ರು, ವಿಶ್ವೇಶ್ವರ ಭಟ್ರು ತುಂಬ ಅವಕಾಶ ಕೊಟ್ಟರು, ತುಂಬ ಫ್ರೀಡಮ್ ಕೊಟ್ಟರು. ನಾನು ಅದು ಯಾವುದೋ ಮಟ್ಟಕ್ಕೆ ಸಿನಿಮಾ ಸಂಚಿಕೆಗಳು ಹೋಯಿತು, ಚದುರು ಚಿತ್ರಗಳು ಬರಲಿಕ್ಕೆ ಹೊರಟಿದೆ. ಅಲ್ಲಿಂದ ನನ್ನ ಹೆಸರು ಎಲ್ಲ ಒಂದಷ್ಟು ಜನ ಮಾತಾಡುವಂಗೆ ಆದ್ದೆ ಆ ಪತ್ರಿಕೆಯಿಂದಾಗಿ. ಅಲ್ಲಿರುವಾಗ ಆನಂದ ಸಂಕೇಶ್ವರ ಓನರ್, ವಿಜಯ ಸಂಕೇಶ್ವರ ಮಗ ಆನಂದ ಸಂಕೇಶ್ವರ ನನಗೂ ತುಂಬ ಹತ್ತಿರ, ತುಂಬ ಫ್ರೆಂಡ್ಶಿಪ್. ಅವರು ಯಾವಾಗ ಬೆಂಗಳೂರಿಗೆ ಬರ್ತಾರೋ ಮೊದಲು ಗೊತ್ತಾಗ್ತಿದ್ದು ನನಗೆ, ನನಗೆ ಫೋನ್ ಮಾಡ್ತಾಯಿದ್ರು. ಗಣೇಶ್ ಅವರು ಏನು ಅವರ ಮಾ ಟೋನ್ ಬೇರೆ ಇದೆ ಮಾತಾಡುವಾಗ, ನಾನು ಬೆಂಗಳೂರಿಗೆ ಬರ್ತಾಯಿದ್ದೀನಿ ಇಷ್ಟೊತ್ತಿಗೆ, ನೀವು ಇಲ್ಲಿ ರೆಡಿಯಾಗಿರಿ ಅಂತೇಳಿ ಈ ಥರ. ಅದನ್ನು ನಾನು ವಿಶ್ವೇಶ್ವರ ಭಟ್ಟರು ಹೇಳ್ತಾ ಇದ್ದಾರೆ, ಇವತ್ತು ಬರ್ತಾ ಇದ್ದಾರೆ ಆನಂದ ಸಂಕೇಶ್ವರ. ಅದೇ ಹೆಂಗೆ ಗೊತ್ತಾಯಿತು? ಅವರು ಫೋನ್ ಮಾಡಿದರು, ಆ ನನಗೆ ಗೊತ್ತಿಲ್ವಲ್ಲ ಇಂಥ ಭಟ್ರು ಭಟ್ರು ಇಂಥ ಆನಂದ ಸಂಕೇಶ್ವರ್.
ಅವರು ಒಂದು ದಿವಸ ಆಫೀಸಿಗೆ ಬಂದಿದ್ದರು. ಬಂದು ಅವರು ಹುಬ್ಬಳ್ಳಿಯಲ್ಲಿರೋದು ಸಾಮಾನ್ಯವಾಗಿ. ಇಲ್ಲಿ ಬಂದಾಗ ಆಫೀಸ್ ಚೇಂಬರ್ನಲ್ಲಿ ಕೂತ್ಕೊಂಡಿದ್ದರು, ನಾನು ಕರೆಸಿದ್ರು. ಯಥಾ ಪ್ರಕಾರ ನನ್ನನ್ನೇ ಕರೆಸೋದು ಅವರು. ಚೇಂಬರಿಗೆ ಹೋದೆ, ಒಂದು ಕೆಲಸ ಮಾಡಿ ಅವರೇ, ಇಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ ಗಾಡಿಗೆ, ತುಂಬ ಜನ ಬರ್ತಾಯಿದ್ದಾರೆ, ನಿಮ್ಮ ಸಿನಿಮಾದವರೆಲ್ಲ ತುಂಬ ಬರ್ತಾರೆ, ಅವ್ರಿಗೆ ಪಾರ್ಕಿಂಗ್ ಪ್ರಾಬ್ಲಮ್ ಆಗ್ತದೆ. ಎದುರುಗಡೆ ಒಂದು ಜಾಗ ಇದೆ, ಆ ಜಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಖಾಲಿ ಇದೆ, ಏನೂ ಇಲ್ಲ ಅಲ್ಲಿ. ಆ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಿಕ್ಕೆ ಕೇಳಿ, ಅದು ಕಲಾವಿದರ ಸಂಘದ ಸೈಟ್ ಅದು ಅಂತೇಳಿದ್ರು. ಅಷ್ಟು ಹೇಳಿದರು. ಕಲಾವಿದರ ಸಂಘದ ಸೈಟ್ ಅಂತ ಹೇಳಿದಾಗ ನಂಗೆ ಗೊತ್ತಾಯಿತು, ಓ ಅಂಬರೀಷ್ ಇದರ ಅಧಿಕೃತ ವಕ್ತಾರ, ಅಧಿಕೃತ ಓನರ್ ಅಂತೇಳಿ. ಸೊ ನಾನೇನು ಮಾಡಿದೆ, ಹೋದೆ. ಆಗ ಕಲಾವಿದರ ಸಂಘ ಬಿಲ್ಡಿಂಗ್ ಆಗಿರಲಿಲ್ಲ, ಬರೀ ಖಾಲಿ ಸೈಟ್ ಇತ್ತು. ಒಂದು ಬೆಳಗ್ಗೆ ಅಂಬರೀಷ್ ಮನೆಗೆ ಹೋದೆ. ಮನೆಗೆ ಹೋದಾಗ ಅಂಬರೀಷ್ ಎದ್ದಿರಲಿಲ್ಲ. ಆಯಿತಾ, ಆ ಪ್ರಕಾರ ಹನ್ನೆರಡು ಗಂಟೆ ಒಂದು ಗಂಟೆ. ಅಲ್ಲಿ ಏನು ಅಂದರೆ ಜನರ ಕ್ಯೂ, ಒಂದು ಬೆಂಚ್ ಹಾಕ್ಬಿಟ್ಟಿದ್ದಾರೆ, ಒಂದು ಚೇರ್ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಕೂತ್ಕೊಂಡಿದ್ದಾರೆ. ಮಂಡ್ಯ ಆ ಕಡೆ ರಾಮನಗರ ಎಲ್ಲೆಲ್ಲಿಂದ ಬಂದವರೆಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ. ಹನ್ನೆರಡು ಗಂಟೆಗೆ ಸರಿಯಾಗಿ ಅಂಬರೀಷ್ ಬಂದರು. ಹೇಗಿದ್ದರು, ನಿದ್ದೆ ಮೂಡಿನಲ್ಲಿದ್ದರು, ಎಲ್ಲ ತಲೆ ಕೆದರಿತೆ, ಕೆದರೋದು ಯಾವಾಗಲೂ, ರಾತ್ರಿಯಿಂದ ಹಗಲು ಅಂತೇಳಿ ಏನಿಲ್ಲ. ಅಂಬರೀಷ್ ಕೂದಲು ಯಾವತ್ತೂ ಕೆದರೇ ಇರ್ತದೆ, ಅದು ಅವರ ವ್ಯಕ್ತಿತ್ವಕ್ಕೆ ಒಂದು ಶೋಭೆ ಅದು. ಅವ್ರು ಚಡ್ಡಿ ಹಾಕೊಂಡು ಬಂದಿದ್ದರು, ಒಂದು ಟೀ ಶರ್ಟ್. ಸೀದಾ ಬಂದವರೇ ಜೇಬಿ ಕೈ ಎತ್ತು ಹಿಂಗೆ ಬಂದರು, ಎಲ್ಲ ಒಂದು ನೋಡಿದರು. ಅವ್ರು ನೋಡೋ ದೃಷ್ಟಿ ಇದೆಯಲ್ಲ, ಅಲ್ಲಿ ಒಬ್ಬರು ಪಾಪ ಒಬ್ಬರು ವಯಸ್ಸಾದವರು ಕೂತ್ಕೊಂಡಿದ್ದರು, ಸುಮ್ಮನೆ ಇರಬಾರ್ದವರು. ಏ ಮುದ್ಕ, ಏನೋ ಮತ್ತೆ ಬಂದಿದ್ದಿ ಅಂತ ಹೇಳಿದ್ರು. ನಾನು ಏನಪ್ಪ ಈ ಮನುಷ್ಯ ಹಿಂಗೆ ಹೇಳ್ತಾರೆ, ನನ್ನನ್ನು ಕಂಡ್ರೆ ಹಿಂದಿಂದ ಹೇಳ್ತಾರೆ ಏನಂತ ನನಗೆ ಭಯ. ಸೊ ಎಲ್ಲರೂ ಇದ್ದಾರೆ. ಅದು ಟಿಪಿಕಲ್ ಅಂಬರೀಷ್ ಕೇಳುವಂಥ ಪ್ರಶ್ನೆ ಅದು. ಏ ಮುದ್ಕ, ಏನು ಮತ್ತೆ ಬಂದಿದ್ದಿ ಅಂತ ಕೇಳಿದಲ್ಲದೆ ಹತ್ರ ಹೋದರು. ಗೊತ್ತಾಯಿತು, ಪ್ರಾಬ್ಲಮ್ ಗೊತ್ತಾಯಿತು, ಇದೇನು ಯೋಚನೆ ಮಾಡೋದು, ನಾನು ಇದ್ದೀನಿ ಅಂತೇಳಿ ಜೇಬಿಂದ ಒಂದು ನೋಟು ಇಷ್ಟು ಕಟ್ಟ ತೆಗೆದು ಆತನ ಕೈ ಕೊಟ್ಟರು. ಬೈದಿದ್ದಕ್ಕೆ, ಅವ್ರಿಗೆ ಸಹಾಯ ಮಾಡಿದ್ದಕ್ಕೆ ನನಗೆ ಇನ್ನೂ ಗೊತ್ತಿಲ್ಲ, ಇವತ್ತಿನವರೆಗೂ ಗೊತ್ತಿಲ್ಲ. ಅದು ಅಂಬರೀಷ್ ವ್ಯಕ್ತಿತ್ವ ಅಂತ ಹೇಳೋದಕ್ಕೆ ಈ ಘಟನೆ ನಾನು ಹೇಳಿದ್ದು. ಸೊ ಅದೇ ಥರ ಉಳಿದವ್ರದೆಲ್ಲ ವಿಚಾರ, ಒಬ್ಬರಿಗೆ ಸೀಟ್ ಬೇಕು, ಯಾವುದು ಕಾಲೇಜಿನಲ್ಲಿ ಸೀಟ್ ಬೇಕಾಗಿತ್ತು, ಒಬ್ಬರಿಗೆ ಇನ್ನೇನೋ ಕೆಲಸ, ಎಲ್ರಿಗೆ ಕೆಲಸ ಮಾಡಿಕೊಟ್ರು. ಅವರು ಆ ಮಂಡ್ಯದ ಗಂಡು ಯಾಕೆ ಆಗಿದ್ದಾರೆ ಅಂದರೆ ಇಂಥ ಕಾರಣಕ್ಕಾಗಿ ಜನರ ಜೊತೆ ಬೆರೀತಾ ಇದ್ದರು. ಎಷ್ಟೇ ಸಿಟ್ಟು ಅವರು ಬೈಯದಿದ್ದರೆ ತುಂಬ ಜನಕ್ಕೆ ಬೇಜಾರಾಗೋದು, ಏನು ಬೈದಿಲ್ಲ ಇವರು ಅಂತೇಳಿ. ಅಂಥ ಅಂಬರೀಷ್ ಹೋದ್ವಿ, ಬನ್ನಿ ಬನ್ನಿ ತಿಂಡಿ ತಿಂದ, ನಾನು ತಿಂಡಿ ತಿನ್ನಲಿಲ್ಲ. ದೊಡ್ಡ ಟೇಬಲ್, ಆ ಟೇಬಲ್ನಲ್ಲಿ ಇಂತಿಂಥ ತಿಂಡಿ ಅಂತೇಳಿ ಲೆಕ್ಕ ಇಲ್ಲ. ಇಡ್ಲಿ, ದೋಸೆ, ಉಪ್ಪಿಟ್ಟು, ಎಲ್ಲ ತಿಂಡಿಗಳ ರಾಶಿ ಇದೆ. ಏನಿದು ಎಲ್ರಿಗೂ ಕೊಡ್ತಾರಾ ಏನು? ಇಲ್ಲ, ಇದು ಯಾರಿಗೆ, ಇದು ನಮಗಿಬ್ಬರಿಗೆ ಮಾತ್ರ ಅಂತ ಹೇಳಿದ್ರು. ನಾನು ಯಾಕೆ ಸರ್ ಇದು ಇರುವಾಗ ತಿನ್ಬೇಕು ರೀ, ನಮ್ಗೆ ಯಾವ್ದು ಬೇಕೋ ಅದು ತಿನ್ಬೇಕಷ್ಟೇ, ಎಲ್ಲ ತಂದು ತರಿಸಿಟ್ಟಿದ್ದೇನೆ, ನಿಮ್ಗೆ ಯಾವ್ದು ಬೇಕೋ ಅದು ತಿನ್ನಿ ಅಂತೇಳಿ. ಅದು ಅವರ ರೂಢಿ ಅಂತೆ. ಯಾವುದೇ ನಾನ್ ವೆಜ್ ಮಾಡಿದರೂ ಅಷ್ಟೇ, ಒಂದು ಐದಾರು ಏಳೆಂಟು ಬಗೆಯ ನಾನ್ ವೆಜ್ ಇರುತ್ತೆ, ಫುಡ್ ಇರುತ್ತೆ, ಬಿರಿಯಾನಿ ಇರುತ್ತೆ. ಅದು ಯಾರು ತಿಂತಾರೆ ಅಂತಲ್ಲ, ಅದು ಬೇಕಲ್ಲಿ ಟೇಬಲ್ ಮೇಲೆ. ಇದು ಅವರ ರೂಢಿ. ನಾನು ಎರಡು ಇಡ್ಲಿ ಹಾಗೆ ಹಿಂಗೆ ತಂದು, ಅದಕ್ಕೆ ಹೆಂಗೆ ಇದ್ದೀರಿ, ಆಗ ಸ್ವಲ್ಪ ತೆಳಗಿದ್ದೆ, ಅದಕ್ಕೆ ಹೆಂಗೆ ಇದ್ದೀರಿ, ಒಳ್ಳೆ ತಿನ್ನಿರಿ, ಗಟ್ಟಿ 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 ಗಟ್ಟಿಯಾಗಿ ಅಂತೇಳಿದರು.
ಸೊ ಅವರ ಕಾಳಜಿ ಹೇಗಿತ್ತು ಜನರ ಬಗ್ಗೆ, ಮಂಡ್ಯದ ಗಂಡು ಏಕೆ ಆದರು ಅಂತ ಹೇಳೋದಕ್ಕೆ ನಾ ಈ ಒಂದು ಈ ದುಡ್ಡಿನ ವಿಚಾರ ಮೊದಲು ಬಂದು ಏ ಮುದುಕ ಅಂತ ಬೈದರು, ಬೆನ್ನು ತಟ್ಟಿದರು, ದುಡ್ಡು ಕೊಟ್ಟರು, ಒಂದಕ್ಕೊಂದು ಸಂಬಂಧ ಇಲ್ಲ. That is Ambareesh, that is Ambareesh. ಅಲ್ಲಿ ಬಂದ ವಿಷಯ ಏನಂದರೆ, ನಾನು ಅದೇ ಸೈಟಿಗೆ ಸಂಬಂಧಪಟ್ಟು ಪಾರ್ಕಿಂಗಿಗೆ ಜಾಗ ಕೇಳಲಿಕ್ಕೆ ಅಂತ ಬಂದಿದ್ದರು. ಕೇಳಿದೆ, ನೀವು ಅಧ್ಯಕ್ಷರು ಅಧ್ಯಕ್ಷ ಏನಾರಿಲ್ಲ, ನೀನು ಹೊಡೆದ್ಕೊಳ್ಳಿ, ಯಾವುದು ಯಾವ ಕಾರು ಏನು ಯಜ ಸೈಟು ಏನು ಅವ್ರು ಮಾತಾಡೋ ರೀತಿ ಏನಂದರೆ ನನಗೆ ಗಾಬರಿ ಆಯ್ತು, ಇನ್ನು ಕೊಡ್ತಾರಾ ಇಲ್ವಾ ಅಂತೇಳಿ. ನಾನಲ್ಲಿ ಹೋಗಿ ಆನಂದ ಸಂಕೇಶ್ವರಿಗೆ ವಿಷಯ ಹೇಳಬೇಕು. ಸೊ ನೀವು ಯಾವಾಗ ಬೇಕಿದ್ದರೂ ಯಾವಾಗ ಬಂದು ಅಲ್ಲಿ ಒಂದು ಇದಿದೆ, ಗೋಡೆ ಇದೆ, ಅದನ್ನು ಒಡೆದುಬಿಟ್ಟು ಗಾಡಿ ಪಾರ್ಕ್ ಮಾಡಿ, ಏನು ಸಮಸ್ಯೆ ಆಗಲ್ಲ ಅಂತೇಳಿದರು. ಸೊ ಇದು ಕೂಡ ಅಂಬಿಯ ವ್ಯಕ್ತಿತ್ವದಲ್ಲಿ ಒಂದು ಘಟನೆ. ಆ ಸೈಟು ಈಗ ಬರೀ ಸೈಟಾಗಿ ಉಳಿದಿಲ್ಲ, ಅದು ಕಲಾವಿದರ ಸಂಘ, ಅಂದರೆ ಕಲಾವಿದರ ಸಂಘದ ಅಧ್ಯಕ್ಷರಾಗಿದ್ದರು ಅಂಬರೀಷ್ ಅವರು. ಅದು ದೊಡ್ಡ ಬಿಲ್ಡಿಂಗ್ ಆಗಿದೆ, ತುಂಬ ಚಂದದಲ್ಲಿದೆ, ತುಂಬ ಎಲ್ಲ ನಟ ನಟಿಯರು ಎಲ್ಲ ಬಂದು ಹೋಗುವಂಥ ಒಂದು ಕಲಾವಿದರ ಸಂಘ. ಅಲ್ಲಿ ತುಂಬ ಪ್ರೆಸ್ ಮೀಟ್ಗಳು ನಡೀತಾ ಇದೆ, ಲೈವ್ಲಿ ಆಗಿದೆ ಅಂಥ ಜಾಗ. ಈ ಕಡೆ ವಿಜಯ ಕರ್ನಾಟಕ ಇತ್ತು, ಆ ಕಡೆ ಕಲಾವಿದರ ಸಂಘ ಬಿಲ್ಡಿಂಗ್ ಇದೆ. ಸೊ ಅಂಬರೀಷ್ ಅವರ ವ್ಯಕ್ತಿತ್ವದ ಇನ್ನೊಂದು ರೂಪು ನಾನು ನಿಮ್ಮ ಮುಂದಿಟ್ಟಿದ್ದೀನಿ. ಒಂದು ದಿವಸ ಹೀಗೆ ಹೊರಟಿದ್ದೆ, ಯಾವುದೋ ಪ್ರೆಸ್ ಮೀಟು ಅಂತೇಳಿ, ಯಾವುದೋ ಒಂದು ಫಂಕ್ಷನ್. ನಾನು ಸಾಮಾನ್ಯವಾಗಿ ಪ್ರೆಸ್ ಮೀಟ್ಗಳಿಗೆ ಮನೆಯವರನ್ನು ಕರ್ಕೊಂಡು ಹೋಗೋ ಪದ್ಧತಿ ಇಲ್ಲ. ಬಟ್ ಏನಂದರೆ ಡಾಕ್ಟ್ರು ಹೇಳ್ಬಿಟ್ಟಿದ್ದಾರೆ, ನೀವು ಪಕ್ಕದಲ್ಲಿ ಯಾರಾದರೂ ಕೂರಿಸ್ಕೊಂಡೇ ಹೋಗಿ ಕಾರ್ ಡ್ರೈವ್ ಮಾಡುವಾಗ ಅಂತೇಳಿ. ಅದು ವಯಸ್ಸಿನ ನಿಮಿತ್ತನ ಅದೇನು ಗೊತ್ತಿಲ್ಲ. ಸೊ ಅದು ನನ್ನ ಮಿಸ್ಸಸ್ ಹತ್ರ ಎದುರೇ ಹೇಳಿರೋದ್ರಿಂದ ಇನ್ನೂ ಸಮಸ್ಯೆ ಆಗಿ ಕೂತ್ಕೊಂಡಿದ್ದೆ. ಅವರು ಬಂದು ಕೂತ್ಕೊಂಡ್ಬಿಡ್ತಾರೆ ನಾನು ಹೊರಡೋ ಮೊದಲೇ. ಬಟ್ ಪ್ರೆಸ್ ಮೀಟಿಗೆ ಬರ್ತಾ ಇರಲಿಲ್ಲ. ಒಂದು ಫಂಕ್ಷನ್ ಮುಗಿಸಿದ್ವಿ, ಅದರ ನಂತರ ಒಂದು ಪ್ರೆಸ್ ಮೀಟ್, ಅದು ಅಂಬಿ ನಿಂಗೆ ವಯಸ್ಸಾಯ್ತಲ್ಲೋ ಅಂತ, ಅದು ಲಾಸ್ಟ್ ಫಿಲ್ಮು. ಆ ಸಿನಿಮಾ ಏಟ್ರಿಯಾ ಹೋಟೆಲ್ ಅಲ್ಲಿ ಪ್ರೆಸ್ ಮೀಟ್. ಸೊ ಸರ್ಪ್ರೈಸಿಗಿರಲಿ ಅಂತೇಳಿ ನಾನು ನಮ್ಮ ಸಿಂಗಾಪುರದ ಗೆಳೆಯ ಸಿದ್ದು ಅಂತೇಳಿ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಅವ್ರೊಂದು ಸರ್ಪ್ರೈಸ್ ಇರಲಿ ಅಂತೇಳಿ ಸೀದಾ ಹೋಗ್ತೇವೆ. ಅಂಬರೀಷ್ ಇದ್ದಾರೆ, ಗೆಳೆಯ ಹಂಗಿದ್ದೀರಿ ಹಾಗೆ ಅಂತ ಸಾಮಾನ್ಯ ಸರಳವಾದ ಮಾತು ಮಾತಲ್ಲಿ ಮಾತಾಡಿದ್ರು, welcome ಮಾಡಿದರು. ಅಲ್ಲಿ ಒಂದು ಚೇರ್ ಕೂತ್ಕೊಂಡಿದ್ದಾರೆ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಒಂದು ಚೇರ್ ಹಾಕಿದ್ರು ನನಗೆ. ಅಷ್ಟು ಜನ ಇದ್ದಾರೆ ತುಂಬ. ಅಂಬರೀಷ್ ಇರುವಲ್ಲಿ ಎಲ್ಲಿ ತುಂಬ ಜನ ಇರ್ತಾರೆ. ಈ ಬೆಲ್ಲಕ್ಕೆ ಸಕ್ಕರೆಗೆ ಮುತ್ತಾಗ್ತಾರಲ್ಲ ಇರುವೆಗಳು, ಆ ಥರ ಜನ ಇದ್ದೇ ಇರ್ತಾರೆ ಯಾವತ್ತಿದ್ದರೂ ಕೂಡ. ಸೊ ಅಷ್ಟು ಜನರ ಮಧ್ಯೆ ಒಂದು ಚೇರ್ ಹಾಕಿ ನನಗೆ ಕೂರಿಸಿದ್ರು. ನನ್ನ ಪಕ್ಕದಲ್ಲಿ ಮಿಸ್ಸಸ್ ಇದ್ದಾರೆ, ಸಿದ್ದು ಇದ್ದಾರೆ. ಸೊ ಅವರನ್ನು ಬಾ ಬಾಮ ಬಾಮ ನೀ ಯಾಕೆ ಎಲ್ಲಿ ನಿಂತ್ಕೊಂಡೆ, ಬಾ ಕೂತ್ಕೊಂತ ಇನ್ನೊಂದು ಚೇರ್ ಹಾಕಿದ್ರು. ಸಿದ್ದುಗೊಂದು ಈ ಚೇರ್ ಹಾಕಿ ಇಲ್ಲಿ ಕೂತ್ಕೊಂಡೆ, ಮಾತಾಡಿದ್ರು. ಇಲ್ಲಿ ಇಲ್ಲಿ ವಿಷಯ ಏನಂದರೆ, ಅಲ್ಲಿವರೆಗೆ ನನ್ನ ಮಿಸ್ಸಸ್ಸಿಗೆ ಗಾಯತ್ರಿ ಗಾಯತ್ರಿಗೆ ಅಂಬರೀಷ್ ಅಂದರೆ ಆಗ್ತಾ ಇರಲಿಲ್ಲ.
ಅವ್ರ ಕಲ್ಪನೆಯಲ್ಲಿ ಅವ್ರ ಕೆಂಪು ಕಣ್ಣು ಇದೆಯಲ್ಲ, ಅದೇ ಅದು ಮೈನಸ್ ಪಾಯಿಂಟ್ ಅವರಿಗೆ ಅಂತ ಗಾಯತ್ರಿ ಲೆಕ್ಕದಲ್ಲಿ. ಸಿಕ್ಕಾಪಟ್ಟೆ ಕುಡಿತಾರೆ, ಸಿಕ್ಕಾಪಟ್ಟೆ ವಲ್ಗರಾಗಿ ಮಾತಾಡ್ತಾರೆ, ಸಿಕ್ಕಾಪಟ್ಟೆ ರೋಪಾಗ್ತಾರೆ. ಇದೇ ಈ ಕಲ್ಪನೆಯಲ್ಲೇ ಇದ್ದವರು. ಅವ್ರು ನೋಡೋದ ಸಿನಿಮಾ ಸಿನಿಮಾ ಬರ್ತಾಯಿದ್ರೆ, ಸೀಕ್ವೆನ್ಸ್ ಬರ್ತಾಯಿದ್ರೆ ಎದ್ದು ಹೋಗೋರು. ಬಟ್ ಅಲ್ಲಿ ಅಂಬರೀಷ್ ವರ್ತನೆ ನೋಡ್ಬಿಟ್ಟು ಕಂಪ್ಲೀಟ್ ಚೇಂಜ್ ಆಗಿಬಿಟ್ರು. ಅವರ ವ್ಯಕ್ತಿತ್ವ ಗಾಯತ್ರಿ ದೃಷ್ಟಿಯಲ್ಲಿ, ಒಂದು ಹೆಣ್ಣು ಮಗಳ ದೃಷ್ಟಿಯಲ್ಲಿ ಪೂರ್ತಿ ಬದಲಾಗೋಯ್ತು. ಈ ಥರ ಅಂಬರೀಷ್ ಆಮೇಲೆ ಕೇಳಿದರು, ಈ ಥರ ಅಂಬರೀಷ್ ನನಗೆ ಯೋಚನೆ ಮಾಡಲಿಕ್ಕಾಗಿಲ್ಲ ಅಂತೇಳಿ. ಇದರ ಕ್ಲೈಮ್ಯಾಕ್ಸ್ ಎಲ್ಲಿ ಅಂದರೆ, ಅಂಬರೀಷನ ಚಿತೆಗೆ ಏರಿಸುವಾಗ ಟಿ ವಿ ನೋಡ್ತಾ ಇದ್ದರು. ಟಿ ವಿ ನೋಡ್ತಾ ಇದ್ದಲ್ಲಿ ಅಂಬರೀಷ್ ಮಲ್ಕೊಂಡು ಆ ಚಿತೆಗೆ ಬೆಂಕಿ ಕೊಡುವಂಥ ಸಂದರ್ಭದಲ್ಲಿ ಗಾಯತ್ರಿಗೆ ಏನು ಅನಿಸ್ತೇನೋ, ಅಳ್ತಾ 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 ಸೀದಾ ಅಡುಗೆ ಮನೆ ಸೇರ್ಕೊಂಡ್ಬಿಟ್ರು. ಇಂಥ ಒಂದು ಪ್ರಭಾವಿ, ಇಂಥ ಒಂದು ವ್ಯಕ್ತಿತ್ವ, ಇಂಥ ಒಂದು ಹೃದಯವಂತ ಅಂಬರೀಷ ಈಗಿಲ್ಲ ಎನ್ನುವುದೇ ಸುಳ್ಳು. ಯಾಕಂದರೆ ಯಾರೂ ಅವರನ್ನು ಜ್ಞಾಪಿಸಲು, ಯಾರು ಅವರನ್ನು ನೆನಪಿಸ್ಕೊಳ್ಳಲ್ಲ, ಆವಾಗ ಅವ್ರು ಸಾಯ್ತಾರೆ. ಬಟ್ ಅಂಬರೀಷನ್ನು ಎಲ್ಲರೂ ನೆನಪಿಸ್ತಾರೆ. ಈಗ ಅಂಬರೀಷ್ ಇರಬೇಕಾಗಿತ್ತು ಅಂತೇಳಿ ಪ್ರೀತಿಯಿಂದ ಎಲ್ಲರೂ ನೆನಪಿಸ್ತಾರೆ. ಸೊ ಅಂಥದ್ದೇ ಒಂದು ಪ್ರಸಂಗ ಗಾಯತ್ರಿಗೆ ನಡೆದಿರೋದು. ಅಳ ಸಮಾಧಾನ ಮಾಡಲಿಕ್ಕೆ ನಮಗೆ ತುಂಬ ಕಷ್ಟ ಆಯಿತು. ಅಂಥ ಸಿನಿಮಾ ನಾನು ಹೇಳಿದೆ, ಮೊದಲೇ ಹೇಳಿದೆ ಅಂತ್ಯ, ಆದರೆ ಇದು ಅಂತ್ಯ ಅಲ್ಲ, ಆರಂಭ ಅಂತೇಳಿ. ಅಂತ್ಯ ಮತ್ತು ಆರಂಭ ಇದು ಯಾಕೆ ನೆನಪಾಯ್ತಂದರೆ, ಇದು ಬರೀ ಒಂದು ಕನ್ನಡ ಭಾಷೆಯಲ್ಲಿ ಮಾತ್ರ ರಿಲೀಸ್ ಆದ್ದಲ್ಲ, ಬೇರೆ ಮೂರು ಭಾಷೆಯಲ್ಲೂ ರಿಲೀಸ್ ಆಗಿದೆ. ಅದರಲ್ಲಿ ತೆಲುಗು ಸಿನಿಮಾದ ಟೈಟಲ್ ಅಂತಂ ಕಾದಿದಿ ಆರಂಭಂ, ನಾವೇನು ಹೇಳಿದ್ವಿ ಆರಂಭದಲ್ಲಿ ಅದೇ ಬಂತು ಟೈಟ್ಲ್, ಅದನ್ನೇ ಟೈಟ್ಲಾಗಿ ಇಟ್ಟುಕೊಂಡಿದ್ದಾರೆ. ಅಂತಂ ಕಾದಿದಿ ಆರಂಭಂ ಅಂತೇಳಿ ತೆಲುಗು ಸಿನಿಮಾದ ಹೆಸರು. ಆಮೇಲೆ ಅದು ತಮಿಳಿನಲ್ಲಿ ಬಂತು ತ್ಯಾಗಿ ಅಂತೇಳಿ, ಹಿಂದಿಯಲ್ಲಿ ಬಂತು ಮೇರಿ ಆವಾಜ್ ಸುನೋ ಅಂತೇಳಿ. ಸೊ ಈ ಮೂರು ಭಾಷೆ ಸಿನಿಮಾ ಕೂಡ ಹಿಟ್ಟಾಗಿದೆ. ಬೇರೆ ಬೇರೆ ನಟ ನಟಿಯರು ಅದರಲ್ಲಿ ಆ್ಯಕ್ಟ್ ಮಾಡಿದರೂ ಕೂಡ ಆ ಸಿನಿಮಾಗಳು ಹಿಟ್ಟಾಗಿವೆ, ಜನ ನೋಡಿದ್ದಾರೆ. ಈ ರೀತಿಯಲ್ಲಿ ಒಂದು ಅಂಥ ಸಿನಿಮಾ ಯಾವ ರೀತಿ ಒಂದು ಕನ್ನಡ ಚಿತ್ರರಂಗ ಮುಗ್ಗರಿಸಿರುವಂಥ ಸ್ಥಿತಿಯಲ್ಲಿ ಯಾವ ರೀತಿ ಒಂದು ಆರಂಭ ಕೊಡ್ತೋ, ಅದರ ಹುರುಪಿಗೆ ಕಾರಣ ಆಯಿತೋ ಅಂಥ ಸಿನಿಮಾ, ಅಂಥ ಹೆಸರೇ ದೊಡ್ಡ ರೀತಿಯಲ್ಲಿ ಜನಕ್ಕೆ ತಲುಪಿತು. ಜನ ಮಾತಾಡಿದರು ಸಿನಿಮಾದ ಬಗ್ಗೆ, ತಾವೇ ಖುದ್ದಾಗಿ ಹೋಗಿ ಸಿನಿಮಾ ನೋಡಿದರು. ಅಂಥ ಸಿನಿಮಾಕ್ಕೆ ನಾಯಕ ಅಂತೂ ಫಿಕ್ಸ್ ಆಗೋಯ್ತು. ಗಾಂಧಿನಗರ ಏನೇ ಹೇಳಿದರೂ ಬಾಬು ಕೇಳಲಿಲ್ಲ. ಜೂನಿಯರ್ ಆರ್ಟಿಸ್ಟನ್ನು ಕರ್ಕೊಂಡು ಬಂದು ನೀನು ಹೀರೋ ಮಾಡಿದರೆ ನೀನು ನಿಮಾನ್ಸಿಗೆ ಹೋಗ್ತೀಯ ಅಂತೇಳಿ ಹೇಳಿದರು. ಅದು ಇಂಥದ್ದೇನು ಆಗಿಲ್ಲ. ಬಟ್ ಇದೇ ಒಂದು ಅಭಿಪ್ರಾಯ ಇಟ್ಕೊಂಡು ಬಾಬು ಅವರಿಗೆ ನಾಯಕಿಯ ನಾಯಕಿ ಒಂದು ಆಯ್ಕೆ ಮಾಡಬೇಕಾಗಿತ್ತು. ನಾಯಕಿ ಲಕ್ಷ್ಮಿ, ಲಕ್ಷ್ಮಿಯ ನಾಯಕಿ ಮಾಡಲಿಕ್ಕೆ ಹೋದಾಗ ಲಕ್ಷ್ಮಿ ಹತ್ರ ಹೇಳ್ತಾರೆ, ಇದು ಅಂಬರೀಷ್ ಅಂತ ಒಬ್ಬ ನಾಯಕ, ನಿನ್ನ ನಿನ್ನ ಕ್ಯಾರೆಕ್ಟರ್ ಇಂಥದ್ದು ಅಂತ ಹೇಳಿದಾಗ ಯಾರೇ ಮಾಡಲಿ, ಈವನ್ ಆ ಜಾಗದಲ್ಲಿ ಬಾಲಕೃಷ್ಣ ಅವರನ್ನು ಹಾಕಿದರೂ ಕೂಡ ನಾನು ಮಾಡಲಿಕ್ಕೆ ರೆಡಿದ್ದೇನೆ ಅಂತ ಅದ್ಭುತವಾದ ಪಾತ್ರ, ನೀವು ಅದನ್ನು ನನಗಾಗಿ ಕೊಟ್ಟಿರೋದು ನನ್ನ ಅದೃಷ್ಟ ಅಂತೇಳಿ ಲಕ್ಷ್ಮಿ ಹೇಳಿದ್ರಂತೆ. ಇದನ್ನು ಬಾಬು ನನಗೆ ಫೋನ್ ಮಾಡಿ ಹೇಳ್ತಾರೆ ಅಂತ ಲಕ್ಷ್ಮಿ ಅಮ್ಮ ಆಕೆ ಪಾತ್ರ ಚೆನ್ನಾಗಿರ್ಬೇಕಷ್ಟೆ, ಅಕ್ಕಪಕ್ಕದಲ್ಲಿ ಯಾರೇ ಇದ್ದರೂ ಕೂಡ ಅವರನ್ನು ಸಂಭಾಳಿಸ್ಕೊಂಡು ಹೋಗುವಂಥ ಆ ಎದೆಗಾರಿಕೆ ಇರುವಂಥ ಒಬ್ಬ ನಟಿ ಲಕ್ಷ್ಮಿ ಅಂತೇಳಿ. ಇನ್ನು ನಮ್ಮದು ಜಯಮಾಲ, ಸೌತ್ ಕನ್ನಡದ ಜಯಮಾಲ, ದಕ್ಷಿಣ ಕನ್ನಡದ ಜಯಮಾಲ, ಚಿಕ್ಕಮಗಳೂರಿನ ಜಯಮಾಲ ಅವರು ಭೂತಾಯಿನ ಮಗ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ, ಚಿಕ್ಕ ಪಾತ್ರ, ಅದೇನೋ ಒಂದು ಶೋಭಾನೆ ಇಂಥದ್ದೊಂದು ಒಂದು ಹಾಡಿನ ಮಧ್ಯದಲ್ಲಿ ಬಂದು ಹೋಗುವಂಥ ಪಾತ್ರ. ಆ ಪಾತ್ರ ಮಾಡಿದವರು ಈ ಸಿನಿಮಾಕ್ಕೆ ಬಾಬು ಅವರು ಕರೆದರು, ಇವರು ಒಪ್ಕೊಂಡ್ರು. ಬಾಬು ಆ ಟೈಮ್ನಲ್ಲಿ ಕರೆದಾಗ ದೊಡ್ಡ ಡೈರೆಕ್ಟರ್ ಅಲ್ವಾ, ಯಾರೇ ಆದರೂ ಒಪ್ಕೋತಾರೆ ಜಯಮಾಲ. ಆಮೇಲೆ ರಾಜ್ಕುಮಾರ್ ಜೊತೆ ನಾಯಕಿಯಾಗಿ ಮಿಂಚಿದ್ದು, ಅದು ಎಲ್ಲ ದೊಡ್ಡ ಕತೆ. ಅದು ಜಯಮಾಲ ಇಶ್ಯೂಗೆ ಬಂದಾಗ, ಸಂಚಿಕೆ ಬಂದಾಗ ನಾನು ಅದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಇದರಲ್ಲಿ ಒಂದು ಪುಟ್ಟ ಪಾತ್ರ ಆಗಿದ್ದರೂ ಕೂಡ ಆಕೆ ಜಯಮಾಲ ಅವರು ಅಭಿನಯಿಸಿ ಅದಕ್ಕೆ ಒಟ್ಟು ಚಿತ್ರರಂಗದಲ್ಲಿ ತಮ್ಮ ಪಾಲು ಇದೆ ಅಂತೇಳಿ ತೋರಿಸಿಕೊಟ್ಟಂಥ ಒಂದು ಜಾಗ. ಇನ್ನೊಂದು ಇದರ ಮುಖ್ಯ ಅಂಶ ಏನಂದರೆ ಅಂ ಅಂಥದ್ದು ಅದು ಬರೀ ಅವರು ಇವರಿಗೆ ಸೆಳೆದಿದ್ದಲ್ಲ, ಖಾಲಿ ಪೋಲ್ಗಳಿಗೆ ಸೆಳೆದಿದ್ದಲ್ಲ, ದೊಡ್ಡ ದೊಡ್ಡ ಹಿರಿಯರಿಗೆ ಸೆಳೆದಿದ್ದಲ್ಲ. ಅದು ಸೆಳೆತ ಹೇಗಿತ್ತಂದರೆ ಸಿನಿಮಾದ ದೊಡ್ಡ ದೊಡ್ಡ ಡೈರೆಕ್ಟ್ರೇ ಅದರ ಮೇಲೆ ಲವ್ ಆಯಿತು ಅಂಥ ಸಿನಿಮಾದ ಮೇಲೆ. ಹಾಗೆ ಒಂದು ಸಿನಿಮಾ ಬಂದಿದ್ದೆ ಆಪರೇಷನ್ ಅಂತ ಅಂತೇಳಿ. ಅದು ಉಪೇಂದ್ರ ಅವರ ಕ್ರಿಯೇಷನ್ ಆಪರೇಷನ್ ಅಂತ. ಅದು ತುಂಬ ಚೆನ್ನಾಗಿ ಹೋಯಿತು, ಚೆನ್ನಾಗಿತ್ತು. ಅಂದರೆ ಇದನ್ನು ಯಾಕೆ ಹೇಳ್ತಾರೆ ಅಂದರೆ ಅಂಥ ಸಿನಿಮಾ ಯಾವ ಮಟ್ಟದ ಪ್ರಭಾವ ಬೀರ್ತು ಅಂತ ಹೇಳೋದಕ್ಕೆ ಒಂದು ಉದಾಹರಣೆಯಾಗಿ ಹೇಳೋದು ಇದನ್ನು. ಆಪರೇಷನ್ ಅಂತಂದರೆ ಅಂಥ ಟೈಟ್ಲ್ ಸ್ವಲ್ಪ ದೊಡ್ಡದಾಗಿ, ಆಪರೇಷನ್ ಚಿಕ್ಕದಾಗಿ ಬಂದ ಅಂದರೆ ಅಂಥ ಎಫೆಕ್ಟೇ ಇರಲಿ ಅಂತೇಳಿ ಮಾಡಿರೋದು. ಅದು ಅಂಥ ಸಿನಿಮಾ ಎಷ್ಟು ಎಫೆಕ್ಟ್ ಆಗಿದೆ ಅಂದರೆ ಇವರ ಟೈಟ್ಲ್ನಲ್ಲೇ ಗೊತ್ತಾಗ್ತಾಯಿತ್ತು ಅದು. ಅದು ಉಪೇಂದ್ರ ಅವರ ಕ್ರಿಯೇಷನ್ ಚೆನ್ನಾಗಿ ಹೋಯಿತು. ಸೊ ಸಿನಿಮಾ ಅಂತ ಅದರ ಬಗ್ಗೆ ಸಾಕಷ್ಟು ವಿಷಯಗಳನ್ನು, ಒಳಗುಟ್ಟುಗಳನ್ನು, ಕೆಲವು ಕ ಸಂದರ್ಭದಲ್ಲಿ ಬರೆಯಲಾಗದ ಕೆಲವು ಘಟನೆಗಳನ್ನು ಎಲ್ಲ ಹೇಳಿದ್ದೀನಿ, ಸ್ವೀಕರಿಸಿ. ಹಂತದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಇದು ಇಲ್ಲಿಗೆ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ಸಿನಿಮಾದ ಬಗ್ಗೆ ಹೇಳ್ತಾ ನಾನು ಬರ್ತೀನಿ. Thank you.